ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ತಮಗೆಲ್ಲ ಗೊತ್ತಿರುವ ಹಾಗೆ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಎಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದೆ. ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ, ಕುತಂತ್ರ, ಬುರುಡೆ ಗ್ಯಾಂಗು, ಸೌಜನ್ಯ ಪ್ರಕರಣ ಇತ್ಯಾದಿ ಇತ್ಯಾದಿ ವಿಚಾರಗಳು ಭಾರೀ ಚರ್ಚೆಯಲ್ಲಿ ಈಗ ಸದ್ಯಕ್ಕೆ ಮೇನ್ ಸ್ಟ್ರೀಮಲ್ಲಿದೆ. ಸೊ ಈ ಎಲ್ಲ ಚರ್ಚೆಗಳು ಹೋಗಿ ಬಂದು ಹೋಗಿ ಬಂದು ತಡಕ್ ಹಾಕೊಳ್ತಾ ಇರೋದು ಧರ್ಮಸ್ಥಳ ಕ್ಷೇತ್ರಕ್ಕೇನೆ. ಸೊ ನಾವೀಗ ಈ ಧರ್ಮಸ್ಥಳ ಕ್ಷೇತ್ರದ ಇತಿಹಾಸ, ಧರ್ಮಸ್ಥಳ ಕ್ಷೇತ್ರದಲ್ಲಿ ನಡೆದಂತಹ ಘಟನೆಗಳು, ಆ ಘಟನೆಯ ಹಿಂದೆ ಏನೆಲ್ಲ ವಿಚಾರಗಳು ಚರ್ಚೆ ಆಗ್ತಾ ಇದೆ ಮತ್ತು ವಾಸ್ತವ ಏನು, ಏನು ಆಗಿತ್ತು, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಾವು ಮಾತಾಡ್ತಾ ಹೋಗೋಣ. ಈ ವಿಶೇಷ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ನಮ್ಮ ಜೊತೆಗೆ ಇರುವಂಥವರು mohan bolangadi ಅಂತ ಹೇಳಿ. mohan bolangadi ಅವರು ಯಾರು ಅಂತಂದ್ರೆ, ಇವರು ಕ್ರೈಮ್ ವರದಿಗಾರರಾಗಿ ಕೆಲಸ ಮಾಡಿದವರು, ಈಗಲೂ ಮಾಡ್ತಾ ಇರುವಂಥವ್ರು. ಈ ಧರ್ಮಸ್ಥಳದಲ್ಲಿ ಈ ಹಿಂದೆ ನಡೆದಂತಹ ಹಲವು ಪ್ರಕರಣಗಳನ್ನ ಪ್ರತ್ಯಕ್ಷವಾಗಿ ವರದಿಗಾರಿಕೆಯನ್ನ ಮಾಡಿದಂತಹವರು, ಜೊತೆಗೆ ಈಗಲೂ ಕೂಡ ಪೊಲೀಸ್ ನ್ಯೂಸಲ್ಲಿ ವರದಿಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರಿಂದ ನಾವು ಈ ಧರ್ಮಸ್ಥಳ ಕ್ಷೇತ್ರದ ಇತಿಹಾಸ ಏನು ಅನ್ನೋದನ್ನು ತಿಳಿದುಕೊಳ್ಳೋಣ. ಧರ್ಮಸ್ಥಳ ಕ್ಷೇತ್ರದಲ್ಲಿ ನಡೆದಂತಹ ಈ ಹಲವು ಪ್ರಕರಣಗಳು, ಬಹಳ ಮುಖ್ಯವಾಗಿ ಒಂದು ಮೂರ್ನಾಲ್ಕು ಪ್ರಕರಣಗಳು ಭಾರೀ ಸೌಂಡ್ ಮಾಡ್ತಾ ಇರುವಂಥದ್ದು. ಆ ಎಲ್ಲ ಪ್ರಕರಣಗಳ ಬಗ್ಗೆ ನಾವು ಇವರಿಂದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಯಾವುವು ಆ ಪ್ರಕರಣಗಳು ಅಂತಂದ್ರೆ, ಪದ್ಮಲತಾ ಪ್ರಕರಣ ಆಗಿರಬಹುದು, ವೇದವಲ್ಲಿ ಪ್ರಕರಣ ಆಗಿರಬಹುದು, ಮಾವುತ ನಾರಾಯಣ ಮತ್ತು ಯಮುನಾ ಮರ್ಡರ್ ಕೇಸ್ಗಳ ವಿಚಾರ ಆಗಿರಬಹುದು. ಇವೆಲ್ಲವೂ ಅಸಲಿಗೆ ಏನು, ಈ ಪ್ರಕರಣಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ಏನೆಲ್ಲ ವಿಚಾರಗಳು ಕೇಳಿ ಬರ್ತಾ ಇದೆಯಲ್ಲ, ಅದೆಲ್ಲವೂ ಕೂಡ ಎಷ್ಟರ ಮಟ್ಟಿಗೆ ನಿಜ, ಇವೆಲ್ಲವನ್ನು ಕೂಡ mohan bolangadi ಅವರಿಂದ ತಿಳಿದುಕೊಳ್ಳೋಣ. ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. mohan bolangadi ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ನಮಸ್ಕಾರ. ತಾವು ಕ್ರೈಮ್ ವರದಿಗಾರಿಕೆಯನ್ನು ಮಾಡಿದಂಥವ್ರು. ಈ ಪದ್ಮಲತಾ, ವೇದವಲ್ಲಿ, ಮಾವುತ ನಾರಾಯಣ ಈ ಪ್ರಕರಣಗಳಾದಂತಹ ಸಂದರ್ಭದಲ್ಲಿ ತಾವು ಸ್ಪಾಟಲ್ಲಿದ್ದು ಇವೆಲ್ಲವನ್ನು ವರದಿಗಾರಿಕೆ ಮಾಡಿದಂಥವ್ರು. ಸೊ ನಿಮ್ಮಿಂದ ಈ ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳುವಂತಹ ಒಂದು ಕೌತುಕ ವೀಕ್ಷಕರೇ, ಒಂದು ಸುದೀರ್ಘವಾದಂತಹ ಕಾರ್ಯಕ್ರಮ. ನಾವು ಧರ್ಮಸ್ಥಳ ಕ್ಷೇತ್ರದ ಇತಿಹಾಸದಿಂದಾನೇ ಆರಂಭ ಮಾಡ್ತಾ ಇದ್ದೀವಿ. ಜನರಲ್ಲಿ ಹಲವು ಗೊಂದಲ ಇದೆ. ಈ ಧರ್ಮಸ್ಥಳ ದೇವಸ್ಥಾನದ ಬಗ್ಗೆಯೂ ಕೂಡ ಹಲವು ಗೊಂದಲ ಇದೆ. ಸೊ ಇವೆಲ್ಲವುಗಳನ್ನ ಇವರಿಂದಾನೇ ನಾವು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಈಗ ಮಾಡ್ತಾ ಹೋಗೋಣ. ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ mohan bolangadi ಅವರೇ. ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನಾವು ಈಗ ಸದ್ಯ ಏನು ಚರ್ಚೆ ಆಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಧರ್ಮಸ್ಥಳ ದೇವಸ್ಥಾನದ ಬಗ್ಗೆನೇ ಬಹಳ ಚರ್ಚೆ ಆಗುತ್ತೆ.
ಧರ್ಮಸ್ಥಳ ಕ್ಷೇತ್ರದಲ್ಲಿರುವಂತಹ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇವ್ರ ಬಗ್ಗೆ ಚರ್ಚೆ ಆಗುತ್ತೆ. ಮೂಲತಃ ಎಲ್ಲಿದ್ರು, ಇಲ್ಲಿ ಇದು ಹೇಗೆ ದೇವಸ್ಥಾನ ಆಯಿತು, ಇದ್ರ ಬಗ್ಗೆನೇ ಸಾಕಷ್ಟು ಗೊಂದಲ ಜಿಜ್ಞಾಸೆಗಳನ್ನು ಕೆಲವರು ಪ್ರಶ್ನೆಗಳ ಮೂಲಕ ಎತ್ತಾರೆ. ನೀವು ಅದೇ ಊರವರಾಗಿ ಅಲ್ಲಿ ವರದಿಗಾರಿಕೆ ಮಾಡಿದಂಥವ್ರು, ನಿಮಗೆ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ನಮಗಿಂತ. ಸೊ ಏನಿದು ಧರ್ಮಸ್ಥಳ ದೇವಸ್ಥಾನದ ಇತಿಹಾಸ? 800 ವರ್ಷಗಳ ಹಳೆಯ ದೇವಸ್ಥಾನ ಅನ್ನೋದನ್ನು ನಾವು ಕೇಳ್ಪಟ್ಟಿದ್ದೀವಿ. ಸೊ ಎಲ್ಲಿಂದ ಮೂಲ ಆರಂಭ ಆಯಿತು, ಧರ್ಮಸ್ಥಳ ಕ್ಷೇತ್ರ ಹುಟ್ಕೊಂಡಿದ್ದು ಹೇಗೆ, ಇದ್ರ ಬಗ್ಗೆ ನೀವು ಹೇಳ್ತಾ ಹೋದ್ರೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತೇಳಿ ಸುಮಾರು 800 ವರ್ಷಗಳ ಇತಿಹಾಸ ಇದೆ. ಮೊದಲ ಧರ್ಮಾಧಿಕಾರಿಯಿಂದ ಹಿಡಿದು ಈಗಿನ ಧರ್ಮಾಧಿಕಾರಿಯವರೆಗೆ ಇದು 21ನೇ ಧರ್ಮಾಧಿಕಾರಿ ಪರಂಪರೆ. ಇವರು 21ನೇ ಧರ್ಮಾಧಿಕಾರಿ. ಮೊದಲ ಧರ್ಮಾಧಿಕಾರಿ ಬಿರ್ಮಣ್ಣ ಪೆರ್ಗಡೆ, ಅವರ ಪತ್ನಿಯವರು ಅಮ್ಮು ಬಳ್ಳಾಲ್ತಿ ಅಂತೇಳಿ. ಈಗಿನ ಧರ್ಮಾಧಿಕಾರಿ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಅವರ ಶ್ರೀಮತಿಯವರು ಹೇಮಾವತಿ ಮೋಹನ್. 800 ವರ್ಷಗಳ ಹಿಂದೆ ಈ ಧರ್ಮಸ್ಥಳ ಎನ್ನುವ ಈ ಜಾಗ ಏನಿತ್ತು ಅದಕ್ಕೆ ಧರ್ಮಸ್ಥಳ ಎನ್ನುವ ಹೆಸರಿರಲಿಲ್ಲ. ಅದು ಕುಡುಮ ಎನ್ನುವ ಗ್ರಾಮ ಆಗಿತ್ತು.
ಗ್ರಾಮ, ಕುಡುಮ ಅನ್ನೋ ಗ್ರಾಮ,
ಗ್ರಾಮ. ಆ ಕಾಲಘಟ್ಟದಲ್ಲಿ ಅಮ್ಮಬಳ್ಳಾಲ್ತಿ ಮತ್ತು ಬಿರ್ಮಣ್ಣ ಪೆರ್ಗಡೆಯವರು ಅಲ್ಲಿ ಒಂದು ಮನೆಯಲ್ಲಿ ಇದ್ದರು. ಈಗ ಏನು ನೆಲ್ಯಾಡಿ ಬೀಡು ಅಂತ ಹೇಳ್ತಾ ಇದ್ದೀವಿ, ಆ ಬೀಡು ಅವರ ಮನೆ. ಅವರು ಜೈನ ಮತ ಅವಲಂಬನೆ ಮಾಡಿದವರು, ಜೈನ ಮತದವರು.
ಜೈನ ಮತದವರು,
ಅವರು ಆ ಇಡೀ ಗ್ರಾಮಕ್ಕೆ ಭೂಮಾಲೀಕರು, ಇಡೀ ಗ್ರಾಮಕ್ಕೆ ಅವರೇ ಭೂಮಾಲೀಕರು, ಕುಡುಮ ಗ್ರಾಮಕ್ಕೆ.
ಆ ಕುಡುಮ ಗ್ರಾಮಕ್ಕೆ.
ಅಂಥ ಸಂದರ್ಭದಲ್ಲಿ ಆ ಗ್ರಾಮದಲ್ಲಿ ಮಲೆನಾಡ ಪ್ರದೇಶಕ್ಕೆ ನಾವು ಘಟ್ಟದ ಮೇಲೆ ಅಂತ ಹೇಳ್ತೇವೆ, ನಾವು ಘಟ್ಟದ ಮೇಲಕ್ಕೆ ಹೋಗುವವರು, ಘಟ್ಟದ ಮೇಲಿಂದ ಬರುವವರು ಏನು ಆ ಸಂದರ್ಭದಲ್ಲಿ ನಿಮಗೆ ಎತ್ತಿನ ಗಾಡಿಗಳು ನಡೆದುಕೊಂಡು ಹೋಗುವಂಥ ಸೌಲಭ್ಯ ಹೊರತು ಬೇರೆ ಯಾವುದೇ ಮೋಟಾರ್ ವ್ಯವಸ್ಥೆ ಇರಲಿಲ್ಲ.
ಇರಲಿಲ್ಲ.
ಎಲ್ಲರೂ ನಡ್ಕೊಂಡೇ ಹೋಗ್ತಾ ಇದ್ದದ್ದು. ಆ ಗ್ರಾಮದ ಮೂಲಕ ನಡ್ಕೊಂಡು ಹೋಗುವಂಥ ಜನರಿಗೆ ಅಲ್ಲಿ ನೀರು, ಬೆಲ್ಲ ನೀರು, ಮಜ್ಜಿಗೆ, ಊಟ ಈ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಂಡು ತೃಪ್ತಿ ಕಾಣುತ್ತಿದ್ದಂಥ ದಂಪತಿಗಳು ಅವರು. ಆದ್ದರಿಂದಾಗಿ ಸಹಜವಾಗಿಯೇ ಅಲ್ಲಿ ಒಂದು ರೀತಿಯ ಧರ್ಮ ನೆಲೆ ನಿಂತಿತ್ತು. ಇಂಥ ಸಂದರ್ಭದಲ್ಲಿ ನಾಲ್ವರು ಆ ಮನೆಗೆ ಬರ್ತಾರೆ. ಬಂದು ಅಲ್ಲಿ ಆಶ್ರಯ ಕೇಳ್ತಾರೆ, ಆಶ್ರಯ ಕೊಡ್ತಾರೆ. ಅವರು ಧರ್ಮದೇವತೆಗಳು ಅಂತೇಳಿ ಅಮ್ಮು ಬಳ್ಳಾಲ್ತಿ ಅವರಿಗಾಗಲಿ ಬಿರ್ಮಣ್ಣ ಪೆರ್ಗಡೆಯವರಿಗೆ ಗೊತ್ತಿಲ್ಲ. ಬಂದವರು ನಮ್ಮ ಅತಿಥಿಗಳು ಎನ್ನುವ ಕಾರಣಕ್ಕಾಗಿ ಅವರನ್ನು ಸ್ವಾಗತಿಸಿದ್ದಾರೆ. ಅವರು ಹೇಳ್ತಾರೆ. ಮರುದಿನ ಬೆಳಿಗ್ಗೆ ಅವರು ಹೇಳ್ತಾರೆ, ನೋಡಿ ನಾವು ಧರ್ಮದೇವತೆಗಳು, ನಾವು ಇಲ್ಲಿ ನಿಲ್ತೇವೆ,
ಓಹೋ.
ನಾವು ನಿಮ್ಮನ್ನು ಒಳ್ಳೆಯ ರೀತಿಯಲ್ಲಿ ನಾನು ಬೆಳೆಸ್ಕೊಂಡು ಹೋಗ್ತೇವೆ.
ನೀವು ಬೇರೆ ಕಡೆ ಮನೆ ಮಾಡಿ ಇರಬೇಕು, ನಮಗೆ ಈ ಮನೆಯನ್ನು ಬಿಟ್ಟು ಕೊಡಬೇಕು ಅಂತೇಳಿ,
ಹಾಂ ಹಾಂ, ಅವರಿರೋ ಮನೆಯೇ ಬಿಟ್ಕೊಡಿ ಅಂತ ಹೇಳ್ತಾರೆ ಅವರು.
ಬಿಟ್ಟು ಕೊಡಿ ಅಂತ ಕೇಳಿದ್ದಾರೆ.
ಹ್ಞೂ, ಅಲ್ಲಿ ನೆಲ್ಯಾಡಿ ಬೀಡಲ್ಲಿ.
ಇವರು ನೆಲ್ಯಾಡಿ ಬೀಡು, ನೆಲ್ಯಾಡಿ ಬೀಡು ಅಂತ ಹೇಳಿದರೆ ನಿಮ್ಮ ನೆಲ್ಯಾಡಿಯಲ್ಲಿಲ್ಲ, ಧರ್ಮಸ್ಥಳದ ಒಳಗೆ ಇದೆ.
ಓಕೆ. ಹಾಂ ಹಾಂ ಹಾಂ, ಒಳಗಡೆ. ಹಾಂ ಹಾಂ
ನಿಮ್ಮ ಧರ್ಮಾಧಿಕಾರಿಗಳ ಬೀಡು ಏನಿದೆ ಈಗಿದ್ದು, ಆ ಬೀಡಿನ ಒಂದು 500 ಮೀಟರ್ ದೂರದಲ್ಲೇ ಇರೋದು ನೆಲ್ಯಾಡಿ ಬೀಡು.
ಹಾಂ. ಹ್ಞೂ
500-1000 ಮೀಟ್ರ್ ಆಗ್ಬೋದು, ಅಷ್ಟೇ ದೂರದಲ್ಲಿ ನೆಲ್ಯಾಡಿ ಬೀಡು ಇರುವುದು. ಹಾಗೆ ಆ ಮನೆಯನ್ನು ಅವರಿಗೆ ಬಿಟ್ಟು ಇವರು ಬೇರೆ ಮನೆಯಲ್ಲಿ ವಾಸ ಮಾಡ್ತಾರೆ, ಅವರು ಅಲ್ಲಿ ನೆಲೆ ನಿಲ್ತಾರೆ. ಆಗ ಇವರ ಮನೆಯಲ್ಲಿ ಈ ಅಣ್ಣಪ್ಪ ದೈವ ಏನಿದ್ದಾರೆ ಅವರು ಕೆಲಸದವರು.
ಹ್ಞೂ ಹ್ಞೂ ಹ್ಞೂ.
ಇಂತಹ ಕಾಲಘಟ್ಟದಲ್ಲಿ
ಧರ್ಮ ದೇವತೆಗಳ ಮನೆಯಲ್ಲಿ ಅಣ್ಣಪ್ಪ ಸ್ವಾಮಿ ಕೆಲಸಗಾರರಾಗಿ ಕೆಲಸ ಮಾಡಿ.
ಕೆಲಸಗಾರರಾಗಿರ್ತಾರೆ, ಮನೆ ಕೆಲಸದವರು ಅಣ್ಣಪ್ಪ ಸ್ವಾಮಿ, ಆಯಿತಾ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂಥ ಒಂದು ಯೋಗಿಗಳು ಅವರು ಬಂದು ಅಲ್ಲಿ ಊಟ ಮಾಡಲಿಕ್ಕೆ ಒಪ್ಪುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಕೇಳಿದ್ರೆ, ನೀವು ಬಂದವರು ಮಧ್ಯಾಹ್ನದ ಹೊತ್ತು ಬಿಸಿಲು ಕಾದಿದೆ, ಈ ಸಂದರ್ಭದಲ್ಲಿ ಹಸಿವಾದವರು ಊಟ ಮಾಡದೆ ಹೋದರೆ ಸರಿಯಾಗೋದಿಲ್ಲ.
ಹ್ಞೂ.
ಇಲ್ಲ, ನೀವು ಜೈನ ಮತದವರು, ನೀವು ತೀರ್ಥಂಕರ ಆರಾಧಕರು, ದೇವರು ಇಲ್ಲದಲ್ಲಿ ನಾವು ಊಟ ಮಾಡೋದಿಲ್ಲ ಅಂತೇಳಿ.
ಹಾಂ. ಹ್ಞೂ. ಊಟ ಮಾಡೋದಿಲ್ಲ.
ನಿಮ್ಮ ಆತಿಥ್ಯಕ್ಕೆ ನಮಗೆ ಸಂತೃಪ್ತಿ ಇದೆ, ದೇವರು ಇಲ್ಲದಲ್ಲಿ ನಾವು ಊಟ ಮಾಡೋದಿಲ್ಲ.
ಹ್ಞೂ
ಅಷ್ಟೊತ್ತಿಗೆ ಕೆಲಸಗಾರ ಅಣ್ಣಪ್ಪ ಹೇಳ್ತಾರೆ, ನೀವೇನು ಗಡಿಬಿಡಿ ಮಾಡಬೇಡಿ, ಸ್ವಲ್ಪ ಹೊತ್ತು ನಿಲ್ಲಿ, ನಾನು ದೇವರನ್ನು ಕರ್ಕೊಂಡು ಬರ್ತೇನೆ ಅಂತ ಹೇಳಿ ಅಣ್ಣಪ್ಪ ಅಲ್ಲಿ ದೈವತ್ವಕ್ಕೆ ಏರಿ ಕದ್ರಿಗೆ ಬರುವುದು, ಮಂಗಳೂರಿನ ಕದ್ರಿಗೆ.
ಹ್ಞೂ. ಓ. ಹಾಂ ಹಾಂ ಹಾಂ.
ಕದ್ರಿಯಲ್ಲಿ ನಾಥಪಂಥದ ಮಹರ್ಷಿಗಳು
ಹ್ಞೂ
ಮರಳಿ ಮಂಜುಗಡ್ಡೆಯಿಂದ ಶಿವಲಿಂಗನವನ್ನು ಸೃಷ್ಟಿಸಿ ಅಲ್ಲಿ ಮಂಜುನಾಥನನ್ನು ಸ್ಥಾಪಿಸಿತು.
ಹ್ಞೂ.
ಮಂಜು ಐಸ್ ಮಂಜುನಾಥನನ್ನು ಸ್ಥಾಪಿಸಿ ಅಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದರು.
ಹಾಂ, ಅದೇ ಅದೇ ಮಂಜು. ಹಾಂ.
ಆ ದೇವಸ್ಥಾನವನ್ನು ಕಾಯಲಿಕ್ಕೆ ಕಾಲಭೈರವನ ಕಾವಲು ಇತ್ತು.
ಹ್ಞೂ ಹ್ಞೂ ಹ್ಞೂ.
ಅಣ್ಣಪ್ಪ ಬಂದು ಕಾಲ